ಬದಲಾಗಿ ಒಂದೊಂದೇ ವಕ್ಫ್ ಆಸ್ತಿಯನ್ನು ನುಂಗಿ ನುಂಗಿ ಮೆಲ್ಲ ಮೆಲ್ಲನೆ ನುಂಗಿ ನೀರು ಕುಡಿಬಹುದು ಅಂತ ಅವರು ಭಾವಿಸಿದ್ದಾರೆ. ಖಂಡಿತವಾಗಿಯೂ ಅದಕ್ಕೆ ನಾವು ಅವಕಾಶವನ್ನು ಕೊಡುವುದಿಲ್ಲ. ಅದಕ್ಕೆ ಇಂದು ಇಲ್ಲಿ ಸೇರಿದ ಜನಸ್ತೋಮವು ಸಾಕ್ಷಿಯಾಗಿದೆ. ಇದು ಇಲ್ಲಿ ಈಗಾಗಲೇ ಹೇಳಿದ ಹಾಗೆ ಇದು ಪ್ರಾರಂಭ ಮಾತ್ರ. ಖಂಡಿತವಾಗಿಯೂ ಪ್ರತಿಯೊಂದು ಹಸುಗೂಸನ್ನು ಸೇರಿಸಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆಗಳನ್ನು ಮಾಡಲಿದ್ದೇವೆ. ಗಮನವಿಟ್ಟು ಕೇಳಿ, ಇಲ್ಲಿನ ಕೇಂದ್ರ ಸರ್ಕಾರ, bjp ಸರ್ಕಾರ ಇರ್ಬೋದು, RSS ಸಂಘ ಪರಿವಾರದವರು ಗಮನವಿಟ್ಟು ಕೇಳಲಿಕ್ಕೆ, ಕಿವಿ ಕೊಟ್ಟು ಕೇಳಲಿಕ್ಕೆ ನಾನೊಂದು ವಿಷಯ ಹೇಳ್ತಾ ಇದ್ದೇನೆ. ವಕ್ಫ್ ಆಸ್ತಿ ಅದು ಅಲ್ಲಾಹನದ್ದಾಗಿದೆ, ಅದು ಇಂದು ಕೂಡ ಅಲ್ಲಾಹನದು, ಇನ್ನು ಮುಂದಕ್ಕೂ ಅದು ಅಲ್ಲಾಹನದ್ದಾಗಿದೆ. ಇನ್ನು ಈ ಪ್ರಪಂಚ ಇರುವ ತನಕ ಅದು ಅಲ್ಲಾಹನ ಆಸ್ತಿಯಾಗಿದೆ. ಅದು ಯಾವ ಕಾನೂನು ಬಂದರೂ ಕೂಡ ಅದು ಅಲ್ಲಾಹನ ಆಸ್ತಿಯಾಗಿಯೇ ಉಳಿಯಲಿದೆ. ಇದು ಕೇಳಿ ನಿಮ್ಮ ಕಿವಿ ತರಗುಟ್ಟಬೇಕು. ಅದಕ್ಕಾಗಿ ಸ್ಪಷ್ಟವಾಗಿ ಈ ಮಾತುಗಳನ್ನು ನಾನು ಪುನಃ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಕ್ಫ್ ಆಸ್ತಿ ಅಲ್ಲಾಹನದ್ದಾಗಿದೆ, ಅದು ಈ ಪ್ರಪಂಚ ಇರುವ ತನಕ ಅದು ಅಲ್ಲಾಹನ ಆಸ್ತಿಯಾಗಿದೆ. ಇಲ್ಲಿನ ಅಧಿಕಾರ ವರ್ಗಗಳು, ಜಾತ್ಯತೀತ ಪಕ್ಷಗಳು ತಮ್ಮ ಊಸರಗಳ್ಳಿ ಗುಣವನ್ನು ಬಿಟ್ಟು ಬಿಡಬೇಕು. ನೀವು ಬರಿಯ ಮುಖವಾಡ, ಜಾತ್ಯತೀತತೆ ಮುಖವಾಡವನ್ನು ಇಟ್ಟುಕೊಂಡ್ರೆ ಸಾಲದು. ನೀವು ನೈಜ ಜಾತ್ಯತೀತವಾದಿಗಳು ಆಗಿದ್ದೀರಿ ಅಂತಾಗಿದ್ರೆ ಈ ವಕ್ಫ್ ಮಸೂದೆಯನ್ನು ಜಾರಿಗೆ ತರುವುದಿಲ್ಲ ಎನ್ನುವಂತಹ ಒಂದು ನಿರ್ಣಯವನ್ನು ನೀವು ಕೈಗೊಳ್ಳಿ. ಇದು ನಮ್ಮ ಚಾಲೆಂಜ್ ಆಗಿದೆ. ನಿಮಗೆ ಗೊತ್ತಿದೆ, CAA NRC ಸಂದರ್ಭದಲ್ಲಿ ನಾವು ಇದೇ ಮಂಗಳೂರಿನ ಹೃದಯ ಭಾಗದಲ್ಲಿ, ಇದೇ ಮಂಗಳೂರಿನ ಟೌನ್ ಹಾಲ್ನಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ನೀವು ನಮ್ಮ ಯುವಕರ ಎದೆಗೆ ಗುಂಡು ಹಾಕಿದ ಬಳಿಕ ನಾವು ಧೈರ್ಯದಿಂದ ಎದ್ದು ನಿಂತು ಮಹಿಳೆಯರು, ವಿಮೆನ್ ಇಂಡಿಯಾ ಮೂವ್ಮೆಂಟಿನ ಮಹಿಳೆಯರು ಇಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ಇಡೀ dakshinakannada ದ ಮಹಿಳೆಯರು ಅಲ್ಲಿ ಸೇರಿದ್ರು. ನಾವು ಈ ರಾಜ್ಯದ 5 ಪ್ರಮುಖ ಕೇಂದ್ರಗಳಲ್ಲಿ ಇಂತಹ ಪ್ರತಿಭಟನೆಗಳನ್ನು ಮಾಡಿದ್ದೆವು. ಖಂಡಿತವಾಗಿಯೂ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಶಹೀನ್ ಬಾಗ್ನ, ದೆಹಲಿಯ ಶಹೀನ್ ಬಾಗ್ನ ಏನು ಪ್ರತಿಭಟನೆಯನ್ನು, ಮಹಿಳೆಯರ ಪ್ರತಿಭಟನೆಯನ್ನು ನೀವು ನೋಡಿಕೊಂಡು CAA NRC ಅನ್ನು ಮೆಲ್ಲಗೆ ತೆಪ್ಪಗೆ ಹಿಂದಕ್ಕೆ ಪಡೆದುಕೊಂಡಿದ್ದೀರಾ. ಅದೇ ತರ ಈ ಕಾನೂನನ್ನು ಕೂಡ ನೀವು ಹಿಂದಕ್ಕೆ ಪಡೀಲೇಬೇಕು. ಆ ದಿನದ ತನಕ ನಾವು ಹೋರಾಟ ಮಾಡ್ತೇವೆ. ನಾವು ಗಲ್ಲಿ ಗಲ್ಲಿಗಳಲ್ಲಿ ಶಹೀನ್ ಬಾಗ್ಗಳನ್ನು ಎಬ್ಬಿಸ್ತೇವೆ. ನಾವು ಗಲ್ಲಿ ಗಲ್ಲಿಗಳಲ್ಲಿ ಮಹಿಳೆಯರನ್ನು ಒಟ್ಟು ಸೇರಿಸ್ತೇವೆ. ನಿಮ್ಮ ವಿರುದ್ಧ ಪ್ರತಿಭಟನೆಗಳನ್ನು ನಾವು ಮಾಡೇ ಮಾಡ್ತೇವೆ. ಶಹೀನ್ ಬಾಗ್ನಲ್ಲಿ ಬಿಲ್ಕಿಸ್ ಬಾನು, ಬಿಲ್ಕಿಸ್ ದಾದಿಯನ್ನು ನೀವು ಕೇಳಿದ್ದೀರಿ. ಹಸುಗೂಸು, ಚಳಿಗೆ ಮರಣ ಹೊಂದಿದ ಹಸುಗೂಸನ್ನು ನೀವು ನೋಡಿದ್ದೀರಿ. ಅಂತಹದ್ದೇ ಪ್ರತಿಭಟನೆಗಳನ್ನು ದೇಶದ ಮೂಲೆ ಮೂಲೆಗಳಲ್ಲಿ ನಾವು ಹಮ್ಮಿಕೊಳ್ಳಿಕ್ಕಿದ್ದೇವೆ.
ಈ ಸರ್ಕಾರ ಮಹಿಳಾ ವಿರೋಧಿಯಾಗಿದೆ. ತ್ರಿವಳಿ ತಲಾಕ್ ಬಿಲ್ ಅನ್ನು ಜಾರಿಗೆ ತಂತು, ರೈತ ವಿರೋಧಿಯಾಗಿದೆ, ರೈತರ ತಿದ್ದುಪಡಿ ಕಾಯ್ದೆ ತಂತು, ಕಾರ್ಮಿಕ ವಿರೋಧಿಯಾಗಿದೆ. ಒಟ್ಟಿನಲ್ಲಿ ಈ ಸರ್ಕಾರ ಜನ ವಿರೋಧಿ ಸರ್ಕಾರ ಆಗಿದೆ. ಇದರ ಮುಂದುವರಿದ ಭಾಗವಾಗಿ ಈಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ತಂದಿದೆ. ಕೆಲವರು ಇಲ್ಲಿ ಹೇಳ್ತಾರೆ, ನೀವು ಗಡಿಬಿಡಿ ಮಾಡಬೇಡಿ, ಗಡಿಬಿಡಿ ಮಾಡಬೇಡಿ ಅಂತ. ಖಂಡಿತವಾಗಿಯೂ ನಮಗೆ ಅರ್ಥ ಆಗುದಿಲ್ಲ. ರಾಹುಲ್ ಗಾಂಧಿಯನ್ನು ಬಂಧಿಸಿದಾಗ ಇವರು ಯಾಕೆ ಗಡಿಬಿಡಿ ಮಾಡಿದ್ರು, ಇವರು ಯಾಕೆ ಪ್ರತಿಭಟನೆ ಮಾಡಿದ್ರು? ನಾವು ಖಂಡಿತವಾಗಿಯೂ ಗಡಿಬಿಡಿ ಮಾಡುವುದಿಲ್ಲ. ನಾವು ಸಂವಿಧಾನಾತ್ಮಕವಾಗಿ ಹೋರಾಟ ನಡೆಸ್ತಾ ಇದ್ದೇವೆ. ನಾವು ಈ ದೇಶದ ಪ್ರಜೆಗಳು, ನಮಗೆ ಹೋರಾಟ ಮಾಡುವ ಹಕ್ಕಿದೆ. ನಾವು ಗಡಿಬಿಡಿ ಖಂಡಿತ ಮಾಡುವುದಿಲ್ಲ. ಇಲ್ಲಿ ಹಿಜಾಬ್ ಬ್ಯಾನ್ ಆಯಿತು. ನಮ್ಮ ಬಹಳಷ್ಟು ಸಹೋದರಿಯರು, ಯುವತಿಯರು ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದಾರೆ. ಇಲ್ಲಿನ ಪ್ರಗತಿಪರರು ಅದರ ಬಗ್ಗೆ ಮಾತೆತ್ತಲಿಲ್ಲ. ಈಗ ವಕ್ಫ್ ವಿಚಾರದಲ್ಲೂ ಕೂಡ ಅವರು ಬೀದಿಗೆ ಬಂದದ್ದನ್ನು ನಾವು ಕಾಣ್ತಾ ಇಲ್ಲ. ನನಗನಿಸ್ತಾ ಇದೆ, ಈ ಪ್ರಗತಿಪರರು, ಈ ಮುಖವಾಡ ಹಾಕಿಕೊಂಡವರ ಎದೆಯಲ್ಲೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಸಂಘಿಗಳಾಗಿದ್ದಾರೆ ಎನ್ನುವಂತಹ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಈ ಪರೀಕ್ಷಾ ಸಮಯ ಹತ್ತಿರ ಬರುವಾಗ ಪುನಃ ಹಿಜಾಬ್ನ ಇಶ್ಯೂವನ್ನು ಎಳೆದು ಹಾಕಿಕೊಂಡು ಮುಸ್ಲಿಂ ವಿದ್ಯಾರ್ಥಿನಿಯರನ್ನು ಪರೀಕ್ಷೆಯಿಂದ ವಂಚಿಸುವ ಹಾಗೆ ನೀವು ಮಾಡಬೇಡಿ. ನೀವು ಯಥಾರ್ಥ ನೈಜ ಜಾತ್ಯತೀತವಾದಿಗಳಾಗಿದ್ರೆ ಖಂಡಿತವಾಗಿಯೂ ಆ ಹಿಜಾಬ್ಗೆ ಅವಕಾಶವನ್ನು ಮಾಡಿಕೊಡಿ ಎಂದು ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಸಾಕಷ್ಟು ಮಹಿಳೆಯರಿಂದ ಸೇರಿದ್ದಾರೆ. ಮಹಿಳಾ ಹೋರಾಟಗಾರರ ನಿಮ್ಮ ಆ ಮುಷ್ಟಿ, ನಿಮ್ಮ ಎತ್ತಿದ ಮುಷ್ಟಿ ಅದು ಸಂಘ ಪರಿವಾರದ ಎದೆಗೆ ಕೊಟ್ಟ ಗುದ್ದಾಗಿದೆ. ನೀವು ಕೂಗಿದ ಘೋಷಣೆ ಅದು ಸಂಘ ಪರಿವಾರದ ಎದೆಯನ್ನು ನಡುಗಿಸಿದೆ. ನಾವು ಸುಮಯ್ಯರಲ್ಲೆಲ್ಲ ಹರಾಶ್ ರಕ್ತ ಸಾಕ್ಷಿತ್ವವನ್ನು ಇಡೀ ವಿಶ್ವ ಕೊಂಡಾಡ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ಹೋರಾಟ ಅದು ನೀವು ಪ್ರತಿಭಟನೆ ರ್ಯಾಲಿ ಆಗಿರ್ಬೋದು, ಘೋಷಣೆಯಾಗಿರ್ಬೋದು, ನಿಮ್ಮ ಲೇಖನಗಳಾಗಿರ್ಬೋದು, ನಿಮ್ಮ ಮಾತುಗಳಾಗಿರ್ಬೋದು, ಖಂಡಿತವಾಗಿಯೂ ಅದು ಈ ಚರಿತ್ರೆಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಲ ಆಗ್ತದೆ. ಖಂಡಿತವಾಗಿಯೂ ನೀವು ಅಭಿನಂದನಾರ್ಹರಾಗಿದ್ದೀರಿ. ನೀವು ಮುಂದಕ್ಕೆ ನಿಮ್ಮ ಈ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಿ, ಇನ್ನಷ್ಟು ನೀವು ತೀವ್ರವಾಗಿ ಹೋರಾಟವನ್ನು ಮಾಡಬೇಕಾಗಿದೆ ಎಂದು ನಾನು ಮಹಿಳೆಯರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ವಕ್ಫ್ ಮಸೂದೆ ಈಗ ಹೇಗೆ ಸಂಪುಟದಲ್ಲಿ ಅವರು ಅನುಮೋದನೆ ಮಾಡಿದ್ದಾರೋ, ಇದು ಅಸಾಂವಿಧಾನಿಕವಾಗಿದೆ, ಪಾರ್ಲಿಮೆಂಟ್ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಸಂಸತ್ತಿಗೆ ಅಪಮಾನವಾಗಿದೆ. ನಾವು ಪ್ರತಿಯೊಬ್ಬ ಪ್ರಜೆಗಳಿಗೂ ಮಾಡಿದ ಅಪಮಾನ ಆಗಿದೆ. ಮುಂದೊಂದು ದಿನ ಹೀಗೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ದೇಶವನ್ನೇ ಇವರು ಕೊಳ್ಳೆ ಹೊಡೆಯುತ್ತಾರೆ, ನಮ್ಮ ಸಂಸತ್ತನ್ನೇ ಇವರು ಬುಡಮೇಲು ಮಾಡ್ತಾರೆ. ಅದಕ್ಕಾಗಿ ನಾವು ಎಲ್ಲರೂ ಒಟ್ಟಾಗಿ ಇಲ್ಲಿನ ಪ್ರಜಾಪ್ರಭುತ್ವ ಪ್ರೇಮಿಗಳು, ಸಂವಿಧಾನ ಪ್ರೇಮಿಗಳು, ಇಲ್ಲಿನ ದೇಶ ಪ್ರೇಮಿಗಳು ಒಟ್ಟಾಗಿ ನಾವು ಹೋರಾಡೋಣ. ಈ ವಕ್ಫ್ ಮಸೂದೆಯನ್ನು ಹಿಂದಕ್ಕೆ ಪಡೆಯುವವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದು ಬೇಡ ಎನ್ನುವಂತಹ ಕರೆಯನ್ನು ಕೊಡುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್.